ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶಹಜ, ನೀವು ನೋಡ್ತಾ ಇದ್ದೀರಾ JBM TV. ಈಗಾಗಲೇ ತಾವು ಮಹಾಶಿವರಾತ್ರಿಯ ಅಂಗವಾಗಿ ನಮ್ಮ ರಾಮದುರ್ಗದ ಶಿವಮೂರ್ತೇಶ್ವರ ಮಠದ ಶಾಂತವೀರ ಮಹಾಸ್ವಾಮಿಗಳಿಂದ ಮಹಾಶಿವರಾತ್ರಿಯ ಅಂಗವಾಗಿ ನಡೆದಂಥ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಿ. ಈಗ ರಂಜಾನ್ ಹಬ್ಬದ, ಮುಸ್ಲಿಂ ಬಾಂಧವರ ರಂಜಾನ್ ಹಬ್ಬದ ನಿಮಿತ್ತವಾಗಿ ಆ ಹಬ್ಬದ ಹಿನ್ನೆಲೆ ಏನು, ಅದನ್ನು ಯಾಕೆ ಆಚರಣೆ ಮಾಡಬೇಕು, ಅದು ಯಾವ ರೀತಿಯಾಗಿ ಅಸ್ತಿತ್ವಕ್ಕೆ ಬಂತು, ಈ ಎಲ್ಲ ಮಾಹಿತಿಗಳನ್ನು ನಾವು ಪಡೆದುಕೊಳ್ಳಲು ನಮ್ಮ ರಾಮದುರ್ಗದ ರಬ್ಬಾನಿ ಮಸೀದಿಯ ಮೌಲ್ವಿಗಳಾದಂತಹ ಮಾನ್ಯ ಲಿಯಾಖತ್ ಮೌಲಾನಾ, ಕಿಬ್ಲಾಯ್ ಲಿಯಾಖತ್ ಮೌಲಾನಾ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಕರೆದಿದ್ದೇವೆ. ಅವರಿಗೆ ತಮ್ಮ ಪರವಾಗಿ ಹಾಗೂ JBM TV ಪರವಾಗಿ ತಮಗೆ ಶುಭ ಕೋರ್ತೇನೆ. अस्सलाम वालेकुम। आपका इस कार्यक्रम में तहे दिल से शुक्रिया अदा करते हुए ಈಗ ನಾವು ಪ್ರಥಮ ಪ್ರಶ್ನೆ ಕೇಳುವುದು ಏನಂತಂದರೆ, ಈಗಾಗಲೇ ನಾವು ಮಹಾಶಿವರಾತ್ರಿಯ ಅಂಗವಾಗಿ ಕಾರ್ಯಕ್ರಮ ನಡೆಸಿದ್ದೇವೆ. ಆ ಹಬ್ಬದ ನಿಮಿತ್ತವಾಗಿ ಅನೇಕ ಪ್ರಶ್ನೆಗಳನ್ನು ಪೂಜ್ಯರಿಗೆ ಕೇಳಿದ್ದೇವೆ. ಈಗ ರಂಜಾನ್ ಹಬ್ಬದ ನಿಮಿತ್ತವಾಗಿ, यानी कि ರಂಜಾನ್ इसकी ಫಜೀಲತ್ के बारे में, ರಂಜಾನದ ಮಹತ್ವದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ, ಅನೇಕ ಪ್ರಶ್ನೆಗಳ ಒಂದು ಸುರುಳಿಯನ್ನು ಕೂಡ ನಾನು ತಮಗೆ ಮಾಡುತ್ತೇನೆ. ಜೊತೆ ಜೊತೆಗೆ ರಂಜಾನ್ ಹಬ್ಬದ ಆಚರಣೆಯ ಬಗ್ಗೆ ತಾವು ವಿವರವಾಗಿ ಹೇಳಿ, ಮಧ್ಯದಲ್ಲಿ ನಾನು ಏನೈತಿ ಅದರ ವಿವರಣೆಗಳನ್ನು ಕನ್ನಡದಲ್ಲಿ ಏನೈತಿ ಅದನ್ನು ಟ್ರಾನ್ಸ್ಲೇಷನ್ ಮಾಡಿ ತಮಗೆ ಅದರ ಮಾಹಿತಿಯನ್ನು ಕೂಡ ಕೊಡ್ತೇನೆ. ರಂಜಾನ್ के ಫಜೀಲತ್ के बारे में आपका कहना.
अल्हम्दुलिल्लाहि रब्बिल आलमीन, वस्सलातु वस्सलामु अला सय्यिदिल मुरसलीन, अम्मा बाद, फ़अऊज़ु बिल्लाहि मिनश शैतानिर रजीम, बिस्मिल्लाहिर रहमानिर रहीम। अस्सलामु अलैकुम रहमतुल्लाहि वबरकातुहू।
वालेकुम अस्सलाम।
जितने भी हमारे नाजरीन हैं, सबको माह रमज़ान की मुबारकबाद। कि माह रमज़ान की फ़ज़ीलत तो यूँ तो कुरान और हदीस में बेशुमार आई है और रमज़ान मुक़द्दस महीना है और माह रमज़ान बड़ा फ़ज़ीलत वाला महीना है। और ये माह रमज़ान के बारे में नबी करीम सल्लल्लाहु अलैहि वसल्लम फरमाते हैं कि अगर तुम माह रमज़ान की हकीकत को समझते तो एक महीना नहीं बल्कि 12 महीना तलब करते कि पूरा साल रमज़ान ही हो।
क्योंकि रमज़ान की बहुत बड़ी फ़ज़ीलत है और रमज़ान में ख़ास करके बंदों की दुआ कबूल होती है और बंदे ज़्यादातर इबादत में लग जाते हैं और वो अल्लाह के लिए खाना पीना दिन भर में छोड़ देते हैं, रोज़ा रखते हैं और माह रमज़ान में ख़ास करके अपने माल से ज़कात निकाल कर गरीबों की मदद करते हैं। बड़ा माह रमज़ान ऐसा माह है कि अल्लाह के रसूल फरमाते हैं ये बंदों के गुनाहों को पाक करने के लिए आता है और सेहत देने के लिए आता है। और इससे माह रमज़ान को हमें सही तरीके से अमल करते हैं तो अल्हम्दुलिल्लाह हमारी सेहत भी बनती है और तमाम बीमारियों से शिफा भी हासिल होती है।
ಪ್ರಿಯ ವೀಕ್ಷಕರೇ, ಅವರ ಈ ಹೇಳಿಕೆ ಏನು ಅಂತಂದರೆ, ಪೈಗಂಬರರು ರಂಜಾನ್ ಹಬ್ಬದ ನಿಮಿತ್ತವಾಗಿ ತಮಗೆ ಹೇಳಿರುವ ಸಂದೇಶವನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ಒಂದೇ ತಿಂಗಳಲ್ಲ, ವರ್ಷದ 12 ತಿಂಗಳು ಕೂಡ ನಾವು ರಂಜಾನ್ ಆಚರಣೆಯನ್ನು ಮಾಡಲೇಬೇಕಾಗುತ್ತದೆ ಅನ್ನುವಂಥ ಒಂದು ಪೈಗಂಬರರ ಒಂದು ಆದೇಶವನ್ನು ಹೇಳಿದ್ದಾರೆ. ಕಾರಣ ಇಷ್ಟೇ, ರಂಜಾನ್ ತಿಂಗಳಲ್ಲಿ ಭಕ್ತಿಭಾವದಿಂದ ಪ್ರಾರ್ಥಿಸುವುದು ಮನುಷ್ಯನಿಗೆ ಅವನ ಎಲ್ಲ ಅಹಂಕಾರವನ್ನು ಅಲ್ಲಿ ಮರೆಯಬೇಕಾಗುತ್ತದೆ, ಅದನ್ನು ತ್ಯಜಿಸುತ್ತಾನೆ. ಅದೇ ರೀತಿಯಾಗಿ ರೋಜಾ ಉಪವಾಸದ ಮಹತ್ವ ಏನು ಅಂತಂದರೆ, ಇನ್ನೊಬ್ಬರ ಹಸಿವನ್ನು ಯಾವ ರೀತಿ ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದರ ಬಗ್ಗೆಯೂ ಕೂಡ ಇದೆ. ಈ ರೀತಿಯಾಗಿ ರಂಜಾನ್ ಹಬ್ಬದಲ್ಲಿ ಮನುಷ್ಯ ತನ್ನನ್ನು ತಾನು ಪರಿವರ್ತಿಸಿಕೊಳ್ಳುತ್ತಾನೆ ಅನ್ನುವಂಥ ಒಂದು ಮೂಲ ಉದ್ದೇಶ. ಯಾಕಂತಂದರೆ ವರ್ಷದ 12 ತಿಂಗಳ ದುಡಿಮೆ ಇನ್ನಿತರ ಕೆಲಸಗಳಲ್ಲಿ ತೊಡಗಿ ಪ್ರಾರ್ಥನೆಯೇ ಮರೆತು ಬಿಟ್ಟಿರುವಾಗ ರಂಜಾನ್ ತಿಂಗಳ ಉಪವಾಸ ಒಂದು ಸಾಂಕೇತಿಕವಾಗಿ ಆಚರಣೆ ಮಾಡುವುದರಿಂದ ಆ ಮನುಷ್ಯನಲ್ಲಿ ಭಕ್ತಿ ಭಾವದ ಪ್ರತೀಕ ಹೆಚ್ಚಾಗುತ್ತದೆ. ದುಷ್ಟ ಕಾರ್ಯಗಳಿಂದ ದೂರವಿರುತ್ತಾನೆ, ತಪ್ಪು ಕೆಲಸಗಳಿಂದ ಅವನು ದೂರವಿರುತ್ತಾನೆ. ಪ್ರಾರ್ಥನೆಯಿಂದ ತನ್ನನ್ನು ತಾನು ತೊಡಗಿಸಿಕೊಂಡು, ಆ ಪ್ರಾರ್ಥನೆಯಲ್ಲಿಯೇ ತನ್ನನ್ನು ತಾನು ತೊಡಗಿಸಿಕೊಂಡು ಒಳ್ಳೆಯ ರೀತಿಯ ನಾಗರಿಕನಾಗಲು ಉತ್ತಮವಾದಂತಹ ಜೊತೆ ಜೊತೆಗೆ ತನ್ನ ಶರೀರದಲ್ಲಿ ಯಾವುದೇ ರೋಗ ರುಜಿನಗಳು ಅವುಗಳನ್ನು ಕೂಡ ಇದರಿಂದ ಸುಧಾರಿಸಿಕೊಳ್ಳಬಹುದು. ಅಂತಂದರೆ ಇದು ಕೇವಲ ರೋಜಾ ಉಪವಾಸ ಅಷ್ಟೇ ಅಲ್ಲ, ಮನುಷ್ಯನಿಗೆ ಮಹತ್ವವಾದಂತಹದ್ದು ಅನ್ನುವಂಥ ಒಂದು ಸಂದೇಶ ಇದರಲ್ಲಿದೆ. ಇದನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ವರ್ಷದ 12 ತಿಂಗಳು ಕೂಡ ಉಪವಾಸ ಮಾಡಬೇಕು, ರಂಜಾನ್ ಯಾಕಿರಬಾರದು ಅನ್ನುವಂಥ ಒಂದು ತಲೆಯಲ್ಲಿ ಯೋಚನೆ ಬರುತ್ತದೆ ಅನ್ನುವಂಥ ಮಾತನ್ನು ನಮ್ಮ ಮೌಲಾನವರು ಹೇಳಿದ್ದಾರೆ. आपने कहा रमज़ान की फजीलत जो समझ लेता है उसे बरस के 12 महीने क्या है, रमज़ान ही क्यों ना हो, ऐसे आते हैं।
जी।
बस में जो अभी इस्लाम में 5 हुकूक हैं, यानी कि ಇಸ್ಲಾಮದ 5 ತತ್ವಗಳಿವೆ, ಪ್ರಮುಖ ತತ್ವಗಳು. ಒಂದನೇದು ಕಲ್ಮಾ ಪಡ್ನ. ಕಲ್ಮಾ ಅಂತಂದರೆ ತನ್ನನ್ನು ತಾನು ಪ್ರಮಾಣೀಕರಿಸೋದು, यानी कि अपने आप को कलमा पढ़ के मुसलमान साबित कर, ಅಂದರೆ ಪ್ರಮಾಣೀಕರಿಸೋದು ಏನು ಅಂತಂದರೆ ಲಾ ಇಲಾಹ ಇಲ್ಲಲ್ಲಾ ಮೊಹಮ್ಮದ್ ರಸೂಲುಲ್ಲಾ ಅನ್ನುವಂಥದ್ದು ಏನೈತಿ ಈ ವಚನ ಅಂದು ಆತ ತನ್ನನ್ನು ತಾನು ನಾನು ಮುಸ್ಲಿಮ ಅನ್ನುವಂಥದ್ದು ಏನೈತಿ ಪ್ರಮಾಣೀಕರಿಸಲು ಪ್ರಥಮವಾಗಿರುತ್ತದೆ. ಈ ರೀತಿಯಾದಂಥ 5 ತತ್ವಗಳು, 5 फजीलत है इसके अंदर। वो 5 फजीलत के बारे में बताइए, थोड़ा ऊंचा बोलिए।
इस्लाम की बुनियादें 5 अल्हम्दुलिल्लाह, कलमा, नमाज, रोज़ा, ज़कात, हज, ये 5 चीज़ों जो है इस्लाम की बुनियाद है। तो इसी में इस्लाम की बुनियाद ये तीसरा जो फ़र्ज़ है वो है रोज़ा। तो रोज़ा इस्लाम की बुनियाद है और रोज़े को इस्लाम ने बहुत अहमियत दी है और इसे बुनियाद बनाया गया है, क्योंकि रोज़े के ज़रिए आपने सुना कि बेशक रोज़े के ज़रिए हम दूसरों की जो है गरीब, जो जिनके पास खाने के लिए कुछ भी नहीं होता, इतने गरीब है, तो उनके भूख का एहसास भी अल्हम्दुलिल्लाह रोज़े के ज़रिए से मालूम होता है। और जब मालूम होता है, हमें जब एहसास होता है, तो वो चल कर जो है उन भूखों की मदद करने के लिए निकलता है। तो इसलिए माह रमज़ान में ख़ास करके ये हुक्म भी है कि तुम जो है रोज़ा रखकर जो गरीब है, जो भूखे हैं, जो साल भर भूखे रहते हैं, तुम सिर्फ एक महीना भूखे रहकर तुम अपने आप को इतना महसूस करते हो कि मैं भूख की शिद्दत बहुत हो गई है इस साल, तो वो गरीब को भी याद करो ना रोज़े की हालत में, जो 12 महीने भूखे रहते हैं, जिनके पास खाने के लिए कुछ भी नहीं। तो इसलिए माह रमज़ान ये कहता है कि तुम अपने माल से ज़कात को निकालो और वहाँ तक पहुँचो, गरीब तक पहुँचकर उनकी मदद करके उनकी भूख को दूर करने की कोशिश करो।
ಈ ರೀತಿಯಾದಂಥ ಅಂತಂದರೆ ಒಂದನೇದು ಕಲ್ಮಾ ಪಡ್ನ ಅಂತಂದೇವು, ಅಂದರೆ ತನ್ನನ್ನು ತಾನು ಮುಸ್ಲಿಮನೆಂದು ಘೋಷಿಸುವುದು. ಎರಡನೇದು ಏನೈತಿ ನಮಾಜ್ ಪಡ್ನ ಅಂತಂದರೆ ಪ್ರಾರ್ಥನೆ ಮಾಡುವಂಥದ್ದು. ಮೂರನೇದು ಏನೈತಿ ರೋಜಾ ಅನ್ನುವಂಥದ್ದು ಬರ್ತೈತಿ, ಉಪವಾಸದ ಬಗ್ಗೆ. ಉಪವಾಸದ ಮೂಲ ಉದ್ದೇಶ ಏನು ಅಂತಂದರೆ ತಾನು ಉಪವಾಸ ಇದ್ದಾಗ ಮಾತ್ರ ಇನ್ನೊಬ್ಬರ ಹಸಿವಿನ ಬಗ್ಗೆ ಆ ಮನುಷ್ಯನಿಗೆ ಅರಿವಾಗುತ್ತದೆ ಅನ್ನುವಂಥದ್ದು ಇದರಲ್ಲಿ ಮೂಲ.
ಯಾಕಂತಂದರೆ ಮನುಷ್ಯ ತಾನು ಉಪವಾಸ ಇಲ್ಲದೆ ಮೃಷ್ಟಾನ್ನ ಭೋಜನ ಮಾಡ್ತಾ ಇದ್ದಾಗ ಇನ್ನೊಬ್ಬರ ಹಸಿವಿನೊಳಗೆ ಆತನಿಗೆ ಹೆಚ್ಚಿಗೆ ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅದೇ ಕಾರಣದಿಂದ ಉಪವಾಸ ಇದ್ದ ಮನುಷ್ಯನು ಏನು ಮಾಡ್ತಾನಂತಂದರೆ ಇನ್ನೊಬ್ಬನ ಹಸಿವಿನ ಬಗ್ಗೆ ತನಗೆ ಅರಿವು ಮೂಡಿಸಿಕೊಳ್ತಾನೆ. ಯಾಕಂತಂದರೆ ಅನೇಕ ಬಡಜನರು ಒಂದು ಹೊತ್ತು ಊಟಕ್ಕೂ ನೆಲೆಯಿಲ್ಲದೆ ಪರದಾಡ್ತಿರ್ತಾರೆ. ಆ ಹಸಿವನ್ನು ಅರ್ಥೈಸಿಕೊಂಡು ಹಸಿದವನಿಗೆ ತಾನೇನು ಮಾಡಬಲ್ಲೆ ಅನ್ನುವಂಥ ಒಂದು ಮೂಲ ಉದ್ದೇಶದಿಂದ ಈ ಉಪವಾಸದ ಮಹತ್ವ ಪಡೆದುಕೊಂಡಿದೆ. ಅದಕ್ಕಾಗಿ ನಾವು ಇನ್ನೊಬ್ಬರ ಹಸಿವನ್ನು ಅರ್ಥೈಸಿಕೊಂಡು ಆ ಉಪವಾಸದ ಮಹತ್ವವನ್ನು ತಿಳಿದುಕೊಳ್ಳಲು ಉಪವಾಸದ ಒಂದು ಪ್ರಕ್ರಿಯೆ ಪ್ರಾರಂಭವಾದಂಥ ಆ ಒಂದು ಘಟನೆ. ಯಾಕಂತಂದರೆ ನಮ್ಮ ನೆರೆಹೊರೆಯಲ್ಲಾಗಲಿ ಅಥವಾ ನಮ್ಮ ಪಕ್ಕದಲ್ಲಾಗಲಿ ನಮ್ಮ ಗೆಳೆಯರಲ್ಲಾಗಲಿ ಅಥವಾ ನಮ್ಮ ಸಂಬಂಧಿಕರಲ್ಲಾಗಲಿ ನಾವು ಸ್ಥಿತಿವಂತರಿದ್ದೇವೆ, ಆದರೆ ನಮ್ಮಲ್ಲಿ ಇದ್ದಂಥ ನೆರೆಹೊರೆಯವರು ಅವರಲ್ಲಿ ಉಪವಾಸಕ್ಕೆ ಅಂದರೆ ಅವರಲ್ಲಿ ಅನ್ನ ಇದೆಯೋ ಇಲ್ಲೋ, ನಾನು ತಿಂತಾ ಇದ್ದೇನೆ, ಅವರ ಮನೆಯಲ್ಲಿ ಅಡಿಗೆ ಆಗಿದೆಯೋ ಇಲ್ಲೋ, ಅವರು ಉಪವಾಸ ಇದ್ದಾರೋ ಹೊಟ್ಟೆ ತುಂಬ ಊಟ ಮಾಡಿದ್ದಾರೋ, ಅಥವಾ ನೀನು ತಿನ್ನುವಕ್ಕಿಂತ ಪೂರ್ವದಲ್ಲಿ ಅವರು ಊಟವಾಗಿದೆಯಾ, ಇದನ್ನು ವಿಚಾರಿಸಿಕೊಳ್ಳುವಂಥ ಒಂದು ಪರಿಸ್ಥಿತಿಯು ಕೂಡ. ಯಾಕಂತಂದರೆ ತನ್ನ ಹಸಿವು ತನಗೆ ಅರ್ಥವಾದಾಗ ಮಾತ್ರ ಆ ವ್ಯಕ್ತಿ ಇನ್ನೊಬ್ಬನ ಹಸಿವಿನ ಬಗ್ಗೆ ತಿಳ್ಕೊಳ್ಳಲು ಸಾಧ್ಯ ಅನ್ನುವಂಥದ್ದು ಮೂಲ ಉದ್ದೇಶವೇ ಈ ಉಪವಾಸ. ಈ ಒಂದು ಉಪವಾಸದ ಮಹತ್ವ ಇದನ್ನು ಅವರು ವಿಸ್ತಾರವಾಗಿ ತಿಳಿಸಿದ್ದಾರೆ. ನಾಲ್ಕನೆಯದಾಗಿ ಜಕಾತ್ ಅನ್ನುವಂಥದ್ದು ಕೂಡ ಇದರಲ್ಲಿ ಚರ್ಚೆ ಮಾಡಿದರು. ಜಕಾತ್ ಅಂತಂದರೆ ತನ್ನ ಗಳಿಕೆಯಲ್ಲಿ ತಾನು ಗಳಿಸಿದ ಸಂಪತ್ತಿನಲ್ಲಿ ಏಕ್ ಸೌ ಮೇ ಢಾಯಿ ರೂಪಾಯಿ, ಹಾಂ 2.5% ಅಂದರೆ ತಾನು ಸಂಪಾದಿಸಿದ ಸಂಪತ್ತಿನಲ್ಲಿ ಹಣದಲ್ಲಿ 2 ರೂಪಾಯಿ 50 ಪೈಸೆ ಅವನು ತೆರಿಗೆ ತೆಗೆದಿಡಬೇಕು. ಅಂದರೆ ಈಗ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಿರ್ತೀವಿ, ಇನ್ನಿತರ ಒಂದು ಯಾವುದೇ ಒಂದು ಖರೀದಿ ಮಾಡಿದರೆ ಟ್ಯಾಕ್ಸ್ ಕಟ್ತಿರ್ತೀವಿ. ಆ ರೀತಿಯಾಗಿ ತನ್ನ ಗಳಿಕೆಯಲ್ಲಿ ಅಂದರೆ ಅದು ಶುದ್ಧವಾದಂಥದ್ದು, ನಾನು ಏನು ಗಳಿಸುತ್ತೇನೆಯೋ ಅದರಲ್ಲಿ 2 ರೂಪಾಯಿ 50 ಪೈಸೆ ದಾನದ ರೂಪದಲ್ಲಿ ನಾನು ಖರ್ಚು ಮಾಡಬೇಕು ಅನ್ನುವಂಥ ಇಸ್ಲಾಂ ಧರ್ಮದಲ್ಲಿ ಇದು ಜಕಾತ್ ಮೂಲಕ ಬಂದಂಥ ಒಂದು ಪದ್ಧತಿ. ಯಾಕಂತಂದರೆ ಪ್ರತಿಯೊಬ್ಬನಿಗೂ ಯಾವ ರೀತಿ ಕೊಡಬೇಕು, ನನ್ನ ದುಡಿಮೆಯಲ್ಲಿಂದಲೇ ಕೊಡಬೇಕು, ಇನ್ನೊಬ್ಬರ ದುಡಿಮೆಯಿಂದ ಅಲ್ಲ. ತಾನು ದುಡಿದಂಥ ದುಡಿಮೆಯಿಂದ ಪಡೆದಂಥ ಸಂಪತ್ತಿನಲ್ಲಿ 100ಕ್ಕೆ 2 ರೂಪಾಯಿ 50 ಪೈಸೆ ಅಂದರೆ 2.5 ಇಷ್ಟು ಪ್ರತಿಶತ ಒಂದು ತೆರಿಗೆ. ಜಕಾತ್ ಅಂತಂದರೆ ಅದು ತೆರಿಗೆ, ಟ್ಯಾಕ್ಸ್ ಅಂತೀವಲ್ಲ ಆ ರೀತಿ. ಅದು ಜಕಾತ್ ಅಂತಂದರೆ ತನ್ನ ಸಂಪತ್ತಿನಲ್ಲಿ ತನ್ನ ದುಡಿಮೆಯಲ್ಲಿ 2 ರೂಪಾಯಿ ಅಂದರೆ 2.5%, 50% ಅನ್ನು ತೆಗೆದು ಬಡವರಿಗೆ, ದೀನರಿಗೆ, ಅಲ್ಪ ಹೆಣ್ಣು ಮಕ್ಕಳಿಗೆ ಅಂತ ಅದರಲ್ಲಿ ವಿಶೇಷವಾಗಿ ಅನಾಥ ಮಕ್ಕಳಿಗೆ ಈ ಅವ್ರಿಗೆ ಏನೈತಿ ಇದನ್ನು ನೀವು ದಾನದ ರೂಪದಲ್ಲಿ ಆಗಲಿ ಅಥವಾ ಯಾರಿಗೂ ಗೊತ್ತಿಲ್ಲದಂತೆ, ಒಬ್ಬರಿಗೂ ಗೊತ್ತಿಲ್ಲ, ಇನ್ನೊಬ್ಬರು ತಿಳಿದ್ರು ಒಬ್ಬರು ಆಮೇಲೆ ಏನೈತಿ ಈಗಾಗಲೇ ಹೆಚ್ಚಾಗಿ ನೋಡ್ಬೇಕಂತಂದರೆ 1 ರೂಪಾಯಿ ಕೊಟ್ಟರು ಸಹಿತ ಅದನ್ನೊಂದು ಫೋಟೋ ತೆಗೆಸಿಕೊಂಡು ವಾಟ್ಸಪ್ಪಿಗೆ ಅಥವಾ ಇನ್ಸ್ಟಾಗ್ರಾಮಿಗೆ ಹಾಕಿ ತನ್ನನ್ನು ತಾನು ಸರ್ವಶ್ರೇಷ್ಠ ಅನ್ನುವಂಥದ್ದು ಏನೈತಿ ತೋರಿಸಿಕೊಡ್ಲಿಕ್ಕೆ ದಾನ ಮಾಡ್ತಾರೆ. ಆದರೆ ಇಸ್ಲಾಂ ಧರ್ಮದಲ್ಲಿ ಈ ರೀತಿಯಾದಂಥದ್ದಿಲ್ಲ. ಎಡಗೈಯಿಂದ ಕೊಡುವಾಗ ಬಲಗೈಯನ್ನು ಹಿಂದೆ ಕಟ್ಟಬೇಕು ಅಂತಂದರೆ ಉದ್ದೇಶ ಇಷ್ಟೇ, ಒಂದು ಕೈಯಿಂದ ಕೊಡುವಾಗ ಇನ್ನೊಂದು ಕೈಗೆ ಗೊತ್ತಿರಲಾರ್ದಂಥ ಕೊಡಬೇಕು ಅನ್ನುವಂಥದ್ದು ಒಂದು ಮೂಲ ಉದ್ದೇಶ. ಅದಕ್ಕಾಗಿ ಇದು ಜಕಾತಿನ ಒಂದು ಪರಿಕಲ್ಪನೆ. ಅದೇ ರೀತಿಯಾಗಿ ಮುಂದಿನ ಹಜ್ ಅನ್ನುವಂಥದ್ದು ಒಂದು ಕೂಡ ಬರ್ತದೆ. ಅದು ಕಂಪಲ್ಸರಿ. ಯಾಕಂತಂದರೆ ಈಗ ನೋಡ್ರಿ, ಹಜ್ ಎಂಥ ವ್ಯಕ್ತಿ ಮಾಡಬೇಕು, ಯಾರು ಹಜ್ ಮಾಡ್ತಾರೆ, ಅವರಿಗೆ ಯಾವ ರೀತಿಯಾದ ಸ್ಥಿತಿಗತಿ ಇರಬೇಕು, ಯಾವರಿಗೆ ಅದು ಅನ್ವಯಿಸುತ್ತದೆ. अभी हज करना ये भी कोई इस्लाम के अंदर का आखिरी फ़र्ज़ है।
हाँ, पांचवा
जो हज करने के लिए फ़र्ज़, ये फ़र्ज़ किन पर लागू होता है?
फ़र्ज़ है। इस्लाम का पांचवा जो है बुनियाद वो है हज। और हज उन पर फ़र्ज़ है जिन पर इतना माल हो कि वो हज के अरकान को जाकर अमल करके आए, और उनके पास अगर इतना माल हो तो हज उन पर फ़र्ज़ होता है, वरना गरीब पर जो है हज फ़र्ज़ नहीं है। लेकिन इस्लाम की बुनियाद में से है पांचवा फ़र्ज़, लेकिन सिर्फ माल इतना रखता है कि वो जाकर आ सके तो अल्हम्दुलिल्लाह वो हज करे।
ಅಂತಂದರೆ ಇದರಲ್ಲಿ ಫರ್ಜ್ ಅಂತಂದರೆ ಕರ್ತವ್ಯ, ಮೂಲ ಅದನ್ನು ಪಾಲಿಸಲೇಬೇಕಾದಂಥದ್ದು, ಕಟ್ಟುನಿಟ್ಟಾಗಿ ಪಾಲಿಸುವುದೇ ಅದಕ್ಕೆ ಫರ್ಜ್ ಅಂತಂತಾರೆ. ಅದನ್ನು ಯಾರು ಮಾಡಬೇಕಂತಂದ್ರೆ ಇಸ್ಲಾಂ ಧರ್ಮದಲ್ಲಿ ಇದೆ. ಐದನೇ ಪೂರ ಕಟಪನಿ ಏನಿದೆ ಅಂತಂದ್ರೆ ಹಜ್ ಮಾಡಬೇಕು ಅಂತಂದರೆ ಯಾವ ವ್ಯಕ್ತಿ ಮಾಡಬೇಕು? ಯಾವನಲ್ಲಿ ಸಂಪತ್ತು ಇರುವುದಿಲ್ಲ ಆ ವ್ಯಕ್ತಿ ಏನೈತಿ ಅವಶ್ಯಕತೆ ಇಲ್ಲ. ತನ್ನ ದುಡಿಮೆಯಲ್ಲಿ ಇದ್ದು ಜಕಾತ್ ಕೊಟ್ಟು, ಅಂದ್ರೆ ತೆರಿಗೆ ಕೊಟ್ಟದ್ದು ದಾನ ಧರ್ಮ ಮಾಡಿ ಇನ್ನೂ ಹಣ ಉಳಿತದೆ, ಆ ಹಣದಲ್ಲಿ ನಾನು ಹಜ್ ಯಾತ್ರೆ ಅಂತಂದರೆ ತೀರ್ಥಕ ಯಾತ್ರೆಗೆ ಹೋಗಿ ಬರುವಷ್ಟು ನನ್ನಲ್ಲಿ ಹಣ ಇದೆ, ಆವಾಗ ಆ ವ್ಯಕ್ತಿಗೆ ಕಟ್ಟುನಿಟ್ಟಾಗಿ ಹಜ್ ಮಾಡಲೇಬೇಕು, ಅದು ಅವನಿಗೆ ಕಂಪಲ್ಸರಿ. ಆವಾಗ ಅವನು ಅಲ್ಲಗಳೆಯುವಂಥದ್ದಲ್ಲ. ಈ ರೀತಿಯಾದಂಥವು ಈ 5 ಕಟಪನೆಗಳಿವೆ. ಅದರಲ್ಲಿ ಪ್ರಮುಖವಾದಂಥದ್ದು ಏನೈತಿ ರಂಜಾನ್. ಯಾಕಂತಂದರೆ ರಂಜಾನ್ ತಿಂಗಳಲ್ಲಿ ಏನಿಗೆ ಅಭಿ ಕುರಾನ್ ಬಿ ನಾಜಿಲ್ ಹುವಾ ಕಿ ರಂಜಾನ್ ಕೆ ಮಹೀನೆ ಮೇ ಐಸಾ ಹಮ್ನೆ ಸುನಾ ಥಾ. ಯಾಕಂದರೆ ನಾವು ತಿಳ್ಕೊಂಡಿದ್ದು ಏನಂತಂದ್ರೆ ಈ ಕುರಾನ್ ಅನ್ನುವಂಥದ್ದು ಪವಿತ್ರ ಗ್ರಂಥ, ಇದು ಲೋಕಾರ್ಪಣೆಯಾದಂಥದ್ದು ಅಥವಾ ಇದು ಚಾಲ್ತಿಯಲ್ಲಿ ಬಂದಂಥದ್ದು ಏನೈತಿ ರಂಜಾನ್ ತಿಂಗಳಲ್ಲಿ. ಇದು ಕೂಡ ಏನೈತಿ ರಂಜಾನ್ ತಿಂಗಳಲ್ಲಿ ಇದು ಪ್ರಕಟಣೆ ಆಯಿತು. ಅಂದರೆ ಪೈಗಂಬರರ ವಾಣಿಯು ಆವಾಗ ಹಂತ ಹಂತವಾಗಿ ಅದನ್ನು ಹಿಡಿದಿಟ್ಟು ಅವರ ಅನುಯಾಯಿಗಳು ಅದನ್ನು ಪೂರ್ತಿಗೊಳಿಸಿ ರಂಜಾನ್ ತಿಂಗಳು, ರಂಜಾನ್ ಕೆ ಮಹೀನೆ ಮೇ ಹಿ ಕುರಾನ್ को नाजिल किया गया.
कुरान नाज़िल हुआ, बेशक।
ಈ ರೀತಿಯಾದಂಥ ಈ ರಂಜಾನ್ ತಿಂಗಳದ ಮಹತ್ವಗಳು. आखिर में आप सभी दर्शकों को, यानी कि हमारे देखने वाले, इसमें हर कौम के लोग देखते हैं, ಪ್ರತಿಯೊಂದು ಜನಾಂಗದ ಜನ ನಮ್ಮ ಟಿವಿ ನೋಡ್ತಾ ಇರ್ತಾರೆ. JBM TV ಅಂತಂದರೆ ಒಂದೇ ಜನಾಂಗಕ್ಕೆ, ಒಂದೇ ಜಾತಿ ಧರ್ಮಕ್ಕೆ ಸೀಮಿತವಾದಂಥದ್ದಲ್ಲ. ಯಾಕಂತಂದರೆ ನಾವು ಪ್ರತಿಯೊಂದು ಹಬ್ಬ ಹುಣ್ಣಿಮೆಗಳು ನೆನೆತಿ ಅದರ ಮೂಲ ಉದ್ದೇಶವನ್ನು ತಿಳಿದುಕೊಳ್ಳುವ ಸಲುವಾಗಿಯೇ ನಾವು ಆ ಸಂಬಂಧಪಟ್ಟಂಥ ವ್ಯಕ್ತಿಗಳಿಗೆ, ಆ ಮಹನೀಯರಿಗೆ ಕರೆದು ಏನೈತಿ ಅದರ ಬಗ್ಗೆ ವಿಚಾರಿಸ್ತೀವಿ. हम जिस आदमी को मतलब ये है कि जो त्योहार, जो ईद मनाते हैं, उसके बारे में बुनियादी क्या है, ये समझने के लिए हम उसके जो सही आदमी हैं उनको बुलाकर हम यहाँ इसका चर्चा करते रहते हैं।
हाँ, सही सही।
हाँ, आपने भी आकर यहाँ पर कहीं मालूमात दिए। ಪ್ರಿಯ ವೀಕ್ಷಕರೇ, ಅನೇಕ ಒಂದು ಅದಕ್ಕೆ ಇಸ್ಲಾಂ ಧರ್ಮದಲ್ಲಿ ಸಂಬಂಧಪಟ್ಟಂಥ ಮೂಲ ಉದ್ದೇಶಗಳು, ಉಪದೇಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಂದೇಶವನ್ನು ಕೂಡ ನಮ್ಮ ಮೌಲ್ವಿಯವರು ಇಲ್ಲಿ ಹೇಳಿಕೊಟ್ಟಿದ್ದಾರೆ. ಕೊನೆಯದಾಗಿ ಅವರಿಗೆ ಕೇಳುವುದು ಇಷ್ಟೇ, आप हमारे दर्शकों को क्या संदेश देना चाहेंगे रमज़ान के बारे में?
तो सबको माह रमज़ान की मुबारकबाद है। हमारे मुसलमान भाई, हिंदू भाई, अल्हम्दुलिल्लाह, जब भी हमारे हिंदू भाई इस हिंदुस्तान में जब भी त्यौहार ईद मनाते हैं तो हमें भी दावत देते हैं, हम उनके घर को जाकर खाना भी खाते हैं। अल्हम्दुलिल्लाह, ये भाईचारगी है, ये मोहब्बत है। और इसी तरह से माह रमज़ान की जब ईद होती है, जब हम खुशी मनाते हैं तो हम अकेले खुशी नहीं मनाते। हमारे हिंदू भाई हमारे दोस्त है, हम उनको भी अपने घर बुलाते हैं, बुलाकर हमें खाना खिलाकर हम खुशी एक दूसरे बांटते हैं। और यही हमारा हिंदुस्तान प्यारा मुल्क है कि यहाँ पर जो है धर्म जात ये नहीं है, सबसे ऊंचा अगर कुछ है तो इंसानियत है, प्यार और मोहब्बत है। तो अल्हम्दुलिल्लाह मैं ख़ास करके हमारे जो मुसलमान भाई है, बुज़ुर्ग है और इस्लामी माँ बहनें हैं, मैं उनको ये आखिरी बात एक फ़िक्र दे रहा हूँ कि वो फ़िक्र ये है कि अक्सर ये होता है कि माह रमज़ान आता है तो अल्हम्दुलिल्लाह मस्जिदें भरी होती है और हर मुसलमान गुनाहों से बचता है और नेक राह पर आता है, खूब इबादत करता है, गरीबों की मदद करता है और अपने रिश्तेदारों की मदद करता है। बेशक अल्हम्दुलिल्लाह ये अच्छा अमल है और ये अच्छा तरीका अल्हम्दुलिल्लाह। मगर याद रखिए, अगर ये अमल हमारा 12 महीना ही क्यों ना हो, क्योंकि 12 महीने हम गुनाहों से बचे तो कितनी बेहतरीन हमारी ज़िंदगी होती है। ये फ़िक्र आप सोचिए कि आप रमज़ान में रोज़ा रहते हैं तो रोज़ा रहने के बाद चलो आपको भूख लगती है तो आप बंद कमरे में हैं या दुकान में, मकान में, कोई आपको नहीं देख रहा है, बस आप अकेले हैं। तो समझो अकेले हैं, आपके पास खाना मौजूद है, ऐ मुसलमानों, क्या रोज़ेदार होने की हालत में क्या आप खा सकते हैं? आप नहीं खाएंगे। क्यों नहीं खाएंगे? आपको कोई देख नहीं रहा है, आप क्यों नहीं खाते? एक लुकमा भी आप नहीं खाते हैं। तकरीबन 13 या 14 घंटे आप भूखे रहते हैं। किसके लिए रहते हैं? अल्लाह के लिए भूखे रहकर रोज़ा करते हैं। अब जैसे आप खाने का वक्त आया तो आप नहीं खाते हैं, बल्कि छोड़ देते हैं। क्यों छोड़ते हैं? क्योंकि आपका ज़मीर आपको कहता है मुझे कोई नहीं देखे तो क्या हुआ, मेरा अल्लाह मुझे देख रहा है, मुझे मेरा रब मुझे देख रहा है। तो इसी तरह से अगर आप रमज़ान के बाद भी ये फ़िक्र लाए अपने आप में कि जब मैं गाली दे रहा हूँ तो अल्लाह देख रहा है, तो गाली नहीं देंगे। जब माँ बाप को सता रहे हैं तो ये ख्याल हो कि अल्लाह देख रहा है, तो माँ बाप को नहीं सताएंगे। जो जुआ खेलने वाले मुसलमान हैं, अगर वो ये समझे कि अल्लाह मुझे देख रहा है तो जुआ भी नहीं खेलेंगे। वो शराब पीने वाले मुसलमान जो माह रमज़ान में शराब छोड़कर खूब इबादत करते हैं इस नीयत से कि अल्लाह मुझे देख रहा है, अगर वो ये समझे कि रमज़ान के बाद भी अल्लाह हमें देख रहा है तो वो शराब भी नहीं पिएगा। बल्कि मेरा मकसद यही है कि आप हमेशा यही समझे कि अल्लाह मुझे देख रहा है, तो अल्हम्दुलिल्लाह ये अगर यकीन अल्लाह पर हमारा आ जाए तो अल्हम्दुलिल्लाह कोई मुसलमान कोई भी छोटी बड़ी गुनाह नहीं करेगा, उसका पूरा साल ये रमज़ान जैसा गुजरेगा इंशाअल्लाह।
ಪ್ರಿಯ ವೀಕ್ಷಕರೇ, ಗುರುಗಳು ಹೇಳುವಂಥ ಸಂದೇಶ ಏನು ಅಂತಂದರೆ, ಮಾಡ್ತಾರೆ. ಅದೇ ರೀತಿಯಾಗಿ ತಾವು ರಂಜಾನ್ ತಿಂಗಳಲ್ಲಿ ಮಾತ್ರ ಮದ್ಯಪಾನ ಮಾಡುವುದಿಲ್ಲ, ಸುಳ್ಳು ಹೇಳುವುದಿಲ್ಲ, ಜುವಾ ಅಂತಂದರೆ ಇಸ್ಪೇಟ್ ಇನ್ನಿತರ ಜೂಜಾಟಗಳನ್ನು ಆಡುವುದಿಲ್ಲ, ತಂದೆ ತಾಯಿಗಳೇ ಸತಾಯಿಸುವುದಿಲ್ಲ. ಇದು ಯಾಕೆ ಆ ತಿಂಗಳಲ್ಲಿ ಪಾಲಿಸ್ತೀರಿ ಅಂತಂದರೆ, ನಮಗೆ ಪರಮಾತ್ಮ ಭಗವಂತ ಆ ಅಲ್ಲಾಹ ನೋಡ್ತಾ ಇದ್ದಾನೆ, ಅದಕ್ಕಾಗಿ ನಾವು ಅದನ್ನು ಮಾಡಬಾರದು ಅನ್ನುವಂಥ ಒಂದು ತಮ್ಮ ಮನದಲ್ಲಿ ಬರುತ್ತದೆ. ಅದಕ್ಕಾಗಿ ತಾವು ಕಟ್ಟುನಿಟ್ಟಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಉಪವಾಸವಿದ್ದು ಯಾವುದೇ ದುಶ್ಚಟಗಳಿಂದ ದುರ್ವ್ಯವಹಾರಗಳಿಂದ ದೂರವಿದ್ದು ಅದನ್ನು ಪಾಲಿಸುತ್ತೀರೋ, ಅದೇ ರೀತಿಯಾಗಿ ಪ್ರತಿ ತಿಂಗಳು ಅಂತಂದರೆ ಕೇವಲ ಪಾಲನೆ ಆಗತ್ತೆ. ಯಾವ ರೀತಿ ರಂಜಾನ್ ತಿಂಗಳಲ್ಲಿ ಪಾಲನೆ ಆಗತ್ತೆ, ಅದೇ ರೀತಿಯಾಗಿ ವರ್ಷದ 12 ತಿಂಗಳುಗಳು ಕೂಡ ಪರಮಾತ್ಮ ನನ್ನನ್ನು ನೋಡ್ತಾ ಇದ್ದಾನೆ. ನಾನು ಸುಳ್ಳು ಹೇಳಿದರೂ ಕೂಡ ಆತ ಕೇಳ್ತಾ ಇದ್ದಾನೆ, ನಾನು ಮೋಸ ಮಾಡಿದರೂ ಕೂಡ ಅವನ ಕಣ್ಣು ನನ್ನ ಮೇಲಿದೆ, ನಾನು ಯಾವುದೇ ಒಂದು ತಪ್ಪು ಕೆಲಸ ಮಾಡಿದರೂ ಅವನ ದೃಷ್ಟಿಯಲ್ಲಿದೆ ಅನ್ನುವಂಥ ಭಾವನೆ ವರ್ಷದ 12 ತಿಂಗಳಲ್ಲಿಯೂ ಇದ್ದರೆ ಮನುಷ್ಯನ ಜನ್ಮ ಸಾರ್ಥಕ, ಅವನ ಪೂಜೆ ಸಾರ್ಥಕ, ಅವನ ಪ್ರಾರ್ಥನೆ ಸಾರ್ಥಕ ಅನ್ನುವಂಥ ಒಂದು ಸಂದೇಶ ನಮಗೆ ಗುರುಗಳು ಹೇಳಿಕೊಟ್ಟಿದ್ದಾರೆ. ಯಾಕಂತಂದರೆ ಇಂಥ ಒಂದು ಮಹಾನುಭಾವರ ಸ್ವಾಮೀಜಿಗಳಿಗಾಗಲಿ ನಮ್ಮ ಮೌಲ್ವಿಗಳಿಗಾಗಲಿ ಇನ್ನಿತರ ಜನರಿಗೆ ಕರೆದಾಗ ಮಾತ್ರ ನಮಗೆ ಧರ್ಮದ ಬಗ್ಗೆ ತಿಳುವಳಿಕೆ ಬರುತ್ತದೆ. ಧರ್ಮ ಅಂದರೆ ಏನು ಅನ್ನುವಂಥದ್ದು. ಮೊನ್ನೆ ಶಾಂತವೀರ ಮಹಾಸ್ವಾಮಿಗಳು ಕೂಡ ಅನೇಕ ಒಂದು ವಿಚಾರವನ್ನು ಹೇಳಿದರು, ಧರ್ಮದಲ್ಲಿ ಯಾವ ರೀತಿಯಾಗಿ ನಾವು ಆಚರಣೆ ಮಾಡಬೇಕಂತ. ಅದೇ ರೀತಿಯಾಗಿ ನಾವು ರಂಜಾನ್ ತಿಂಗಳಲ್ಲಿಯೂ ಕೂಡ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾವು ನಮ್ಮ ಗುರುಗಳ ಮೌಲ್ವಿ, ನಮ್ಮ ಲಿಯಾಖತ್ ಮೌಲಾನಾ ಅವರಿಗೆ ಸ್ಟುಡಿಯೋದಕ್ಕೆ ಕರೆದಾಗ ಅವರು ಅದೇ ಒಂದು ಉತ್ಸಾಹದ ಭಾವನೆಯಿಂದ ಒಪ್ಪಿಕೊಂಡು ಒಳ್ಳೆಯ ಸಂದೇಶ ಸಾರಲು ನಮಗೇನು ನಡೆಯಿರಿ ಬರುತ್ತೇನೆ ಎಂದು ನಮ್ಮ ಕರೆಗೆ ಓಗೊಟ್ಟಿದ್ದಾರೆ. ಅವರಿಗೆ ಈ ನಮ್ಮ JBM TVಯ ಪರವಾಗಿ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮೇಲಾಗಿ ಪ್ರಿಯ ವೀಕ್ಷಕರೇ, ತಾವು ಕೂಡ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಈ ವೀಕ್ಷಣೆಗೆ ಇಟ್ಟಿದ್ದೀರಿ. ತಮಗೂ ಕೂಡ ನಾನು ಈ ಕಾರ್ಯಕ್ರಮದ ಒಂದು ನೋಡುವಿಕೆಗಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಯಾಕಂತಂದರೆ ತಮ್ಮ ಅಮೂಲ್ಯವಾದಂಥ ಸಮಯ ಈ ಕಾರ್ಯಕ್ರಮ ನೋಡಲು ವೀಕ್ಷಿಸಿದ್ದೀರಿ. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.